Nilavanti Grantha. ವೀಕ್ಷಕರೇ, ಈ ಗ್ರಂಥಕ್ಕೆ ಸಂಬಂಧಪಟ್ಟಂತೆ ಭಯಾನಕ ಘಟನೆಗಳನ್ನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಗ್ರಂಥವು ಯಾವ ತರಹದ ಗ್ರಂಥವಾಗಿದೆ ಎಂದರೆ, ನೀಲವಂತಿ ಗ್ರಂಥವನ್ನು ಯಾರೂ ಕೂಡ ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲ. ಒಂದು ವೇಳೆ ಈ ಗ್ರಂಥವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ತಿಳಿದುಕೊಂಡಂತವರು ಒಂದು ಮಹಾನ್ ಶಕ್ತಿಯನ್ನು ಸಿದ್ಧಿ ಮಾಡಿಕೊಂಡಿರುತ್ತಾರೆ. ತುಂಬಾ ಕುಬೇರ ಅಂದರೆ ಶ್ರೀಮಂತರಾಗಿರುತ್ತಾರೆ, ಇಲ್ಲವೇ ಸಾವಿನ ದವಡೆಗೆ ಸಿಲುಕಿರುತ್ತಾರೆ. ಈ ಗ್ರಂಥ ಎಷ್ಟೊಂದು ಭಯಾನಕ ಎಂದರೆ ಈ ಗ್ರಂಥವನ್ನು ಬ್ಯಾನ್ ಮಾಡಲಾಗಿದೆ. ಇದನ್ನು ಓದುವುದು ಅಥವಾ ತಿಳಿದುಕೊಳ್ಳುವುದು ಅಪಾಯಕ್ಕೆ ಬರಮಾಡಿಕೊಂಡಂತೆ.
ಈ ಗ್ರಂಥದ ಮಾಹಿತಿ ಎಷ್ಟರ ಮಟ್ಟಿಗೆ ಭಯ ಹುಟ್ಟಿಸಿದೆ ಎಂದರೆ, ಈ ಗ್ರಂಥದ ಅಪಘಾತಗಳು ಸರ್ಕಾರವೂ ಸಹ ತಿಳಿದಿದೆ. ಇದು ಯಾವುದೇ ತರಹದ ಧಾರ್ಮಿಕ ಗ್ರಂಥಕ್ಕೆ ಸೇರಿಕೊಂಡಿಲ್ಲ. ಆದರೂ ಸಹ ಇದರಲ್ಲಿ ಕೊಟ್ಟಿರುವಂತಹ ಮಾಹಿತಿಯಿಂದ ಮಹಾನ್ ಸಿದ್ಧಿಯನ್ನು ವಶಪಡಿಸಿಕೊಳ್ಳಬಹುದು. ಯಾವ ರೀತಿ ಪ್ರಾಣಿ ಪಕ್ಷಿಗಳೊಡನೆ ಮಾತನಾಡಬಹುದು, ಯಾವ ರೀತಿ ಮರಗಳಿಗೂ ಸಹ ಮಾತನಾಡಬಹುದು, ಯಾವ ರೀತಿ ಭೂತ ಪ್ರೇತ ಪಿಶಾಚಿಗಳಿಗೂ ಸಹ ಮಾತನಾಡಬಹುದು ಹಾಗೂ ಅವುಗಳಿಂದ ಹೇಗೆ ಇತಿಹಾಸ ಮತ್ತು ವರ್ತಮಾನದ ಘಟನೆಗಳಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದು, ಹುದುಗಿರುವ ಖಜಾನೆಗಳನ್ನು ಹೇಗೆ ವಶಪಡಿಸಿಕೊಳ್ಳಬಹುದು ಎಂದು ಈ ಗ್ರಂಥದಲ್ಲಿ ತಿಳಿದುಕೊಳ್ಳಬಹುದು. ಈ ಶಕ್ತಿಯು ತುಂಬಾ ಪ್ರಭಾವಶಾಲಿಯಾಗಿದ್ದು ಈ ಗ್ರಂಥದ ಸಿದ್ಧಿ ಮಾಡಲು ತುಂಬಾ ಕಷ್ಟಪಡಬೇಕು. ಈ ಗ್ರಂಥವು ಒಂದು ರೀತಿಯ ವರದಾನವಾಗಿದ್ದರೆ ಮತ್ತೊಂದು ಕಡೆ ಶ್ರಾಪವೂ ಕೂಡ ಹೌದು.
ಯಾರು ಈ ಗ್ರಂಥವನ್ನು ಪೂರ್ತಿಯಾಗಿ ಓದದೆ ಅರೆಬರೆಯಾಗಿ ಓದುತ್ತಾರೋ ಅಂಥವರು ಬುದ್ಧಿಭ್ರಮಣೆಗೆ ಒಳಗಾಗುತ್ತಾರೆ. ಅಪಹಾಸ್ಯವಾಗಿ ಓದಿದಂಥವರು ಸಾಯಲೂಬಹುದು. ಆದರೆ ವೀಕ್ಷಕರೇ, ಅಪಾಯಕಾರಿಯಾದಂತಹ ಇಂತಹ ಗ್ರಂಥವನ್ನು ಓದಿ ತಿಳಿದುಕೊಳ್ಳಲು ಯಾರು ತಾನೇ ಮುಂದಾಗುತ್ತಾರೆ ಅಲ್ವಾ? ಆದರೂ ಕೆಲವು ಮಹಾನ್ ವ್ಯಕ್ತಿಗಳು ಇಂತಹ ಗ್ರಂಥದ ಬಗ್ಗೆ ಎಲ್ಲವನ್ನೂ ತಿಳಿದು ಸಹ ಓದುವ ತಪ್ಪನ್ನು ಮಾಡುತ್ತಾರೆ, ಜೊತೆಗೆ ಸಾವಿಗೆ ಶರಣಾಗುತ್ತಾರೆ. ಈ ಗ್ರಂಥವು ಇಷ್ಟೊಂದು ಭಯ ಹುಟ್ಟಿಸುವಂತದ್ದು ಏನಿದೆ ಇದರಲ್ಲಿ? ಇದನ್ನು ಇಷ್ಟೊಂದು ಅಪಾಯವನ್ನುಂಟು ಮಾಡುವಂತೆ ರಚಿಸಿದ್ದಾದರೂ ಯಾರು? ಇವೆಲ್ಲವನ್ನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ನಮ್ಮ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ನೀಲವಂತಿ ಗ್ರಂಥವು ಧಾರ್ಮಿಕ ಗ್ರಂಥವಾಗಿಲ್ಲ, ಆದರೆ ಇದರಲ್ಲಿ ದೊರೆಯುವಂತಹ ಮಾಹಿತಿಯನ್ನು ಮನುಷ್ಯರಿಂದ ರಚಿಸಲ್ಪಟ್ಟಿಲ್ಲ. ಇದು ಒಂದು ಯಕ್ಷಿಣಿಯಿಂದ ರಚಿಸಲ್ಪಟ್ಟ ಗ್ರಂಥವಾಗಿದೆ. ಅದು ಹೇಗೆ ಅಂತ ಗೊತ್ತಾ? ಈ ಗ್ರಂಥವು ತುಂಬಾ ಹಲವು ವರ್ಷಗಳ ಹಿಂದೆ, ಅಂದರೆ ಸುಮಾರು ಹದಿನೇಳನೇ ಶತಮಾನದಲ್ಲಿ, ಇದರ ಮೂಲ ಸಾವಿರದ ಏಳುನೂರ ಮೂವತ್ತ್ ಮೂರರಲ್ಲಿ ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ವಾಸಿಸುವಂತಹ ವಿದ್ವಾಂಸನಾದ ಮುನ್ಷಿ ಭಗವಾನ್ ದಾಸ್ ರವರ ಮಗಳಾದ ನೀಲವಂತಿಯು ಈ ಗ್ರಂಥವನ್ನು ರಚಿಸಿದ್ದಾಳೆ. ಇವಳು ಬಾಲ್ಯದಿಂದಲೇ ಎಲ್ಲರಿಗಿಂತಲೂ ಭಿನ್ನವಾಗಿದ್ದಳು. ಸಾಮಾನ್ಯವಾಗಿ ಎಲ್ಲಾ ಮಕ್ಕಳು ಆಟಿಕೆಗಳಿಂದ ಆಟ ಆಡ್ತಾ ಇದ್ರೆ ನೀಲವಂತಿಗೆ ಮಾತ್ರ
ಬೇರೆಯವರೊಡನೆ ಬೆರೆಯುವುದು ಮತ್ತು ಆಡುವುದು ಅವಳಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಅವಳು ಇರುವೆಗಳೊಡನೆ, ಸಣ್ಣ ಪುಟ್ಟ ಪ್ರಾಣಿಗಳೊಡನೆ, ಪಕ್ಷಿಗಳೊಡನೆ ತನ್ನ ಸಮಯ ಕಳೆಯಲು ಇಷ್ಟಪಡುತ್ತಿದ್ದಳು. ಅಷ್ಟೇ ಅಲ್ಲ, ವಿಷಕಾರಿ ಹಾವು, ಹುಳುಗಳು, ಇರುವೆಗಳು, ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳು ಸಹ ಇವಳೊಡನೆ ಸಮಯ ಕಳೆಯುತ್ತಿದ್ದವು. ಇವಳಿಗೆ ಯಾವುದೇ ರೀತಿಯ ಅಪಾಯವನ್ನುಂಟು ಮಾಡ್ತಾ ಇರಲಿಲ್ಲ. ಇವಳ ಈ ವಿಚಿತ್ರ ವರ್ತನೆಗಳನ್ನು ನೋಡಿ ಇವಳ ತಂದೆ ಆಶ್ಚರ್ಯ ಪಡುತ್ತಿದ್ದನು. ಇದೇ ರೀತಿ ಮುಂದುವರಿತಾ ಇತ್ತು. nilavanti ಬೆಳೆದು ದೊಡ್ಡವಳಾದಳು. ಎಲ್ಲ ಪಶು, ಪ್ರಾಣಿ, ಪಕ್ಷಿಗಳು, ಹಾವುಗಳು, ಹುಳುಗಳು ಅಷ್ಟೇ ಅಲ್ಲ, ಗಿಡ ಮರ ಬಳ್ಳಿಗಳು ಸಹ ಇವಳು ಹೇಳುವ ಭಾಷೆ ಮಾತುಗಳನ್ನು ಕೇಳುತ್ತಿದ್ದವು. ಅಂದರೆ ನೀಲವಂತಿಯಲ್ಲಿ ಪ್ರಕೃತಿಯೊಡನೆ ಬೆರೆತು ಮಾತನಾಡುವಂತಹ ಅಲೌಕಿಕ ಶಕ್ತಿ ಇತ್ತು. ಅಷ್ಟೇ ಅಲ್ಲ, ಪ್ರಕೃತಿಯ ಗಿಡ ಮರ ಬಳ್ಳಿಗಳ ಆಕಾರವನ್ನು ಸಹ ಬದಲಿಸುವ ಶಕ್ತಿಯನ್ನು ಕೂಡ ಹೊಂದಿದ್ದಳು. ನೀಲವಂತಿಯು ಎಲ್ಲರಿಗಿಂತ ಭಿನ್ನವಾಗಿರುವುದನ್ನು ಕಂಡು ಇವಳು ಒಬ್ಬಳು ಸಾಧಾರಣ ಸ್ತ್ರೀಯಾಗಿರಲು ಸಾಧ್ಯವಿಲ್ಲ ಎಂದು ಅಲ್ಲಿಯ ಜನರಿಗೆ ಎನಿಸತೊಡಗಿತು. ನೀಲವಂತಿಯು ಪ್ರತಿದಿನ ರಾತ್ರಿ ಕಾಡಿನ ಒಳಗಡೆ ಹೋಗಿ ಅಲ್ಲಿಯ ಪ್ರಾಣಿ ಪಕ್ಷಿ ಗಿಡ ಮರಗಳೊಡನೆ ಸಮಯ ಕಳೆಯಲು ತೊಡಗಿದಳು. ಅಲ್ಲದೆ ಬರುಬರುತ್ತಾ ಭೂತ ಪ್ರೇತ ಪಿಶಾಚಿಗಳೊಡನೆಯೂ ಸಹ ಸಮಯ ಕಳೆಯತೊಡಗಿದಳು. ನೀಲವಂತಿಯ ತಂದೆಯು ನೀಲವಂತಿಯ ಈ ವರ್ತನೆಯನ್ನು ಕಂಡು ಊರ ಜನರು ಅವಳ ಮೇಲೆ ಅಪಾರ್ಥ ಮಾಡಿಕೊಳ್ಳುವುದಾಗಿ ಮತ್ತು ಅವಳನ್ನು ದೆವ್ವ ಭೂತಗಳಿಗೆ ಹೋಲಿಸುತ್ತಾರೆ ಎಂದು ಎಷ್ಟೇ ಬುದ್ಧಿವಾದ ಹೇಳಿದರೂ ಅವಳು ಈ ಬುದ್ಧಿವಾದಗಳನ್ನೆಲ್ಲ ನಿರ್ಲಕ್ಷಿಸತೊಡಗಿದಳು. ಆದರೆ ಅವಳ ತಂದೆಯು ಅವಳ ಭವಿಷ್ಯದ ಬಗ್ಗೆ ಯೋಚಿಸಿ ಊರ ಜನರ ಅಪಾರ್ಥದ ಮಾತುಗಳು ತನ್ನ ಮಗಳಿಗೆ ಬರಬಾರದೆಂದು ತನ್ನ ಮಗಳಿಗೆ ಕರೆದುಕೊಂಡು ಕಾಡಿನಲ್ಲಿ ಒಂದು ಸಣ್ಣ ಮನೆಯ ಮಾಡಿ ಅಲ್ಲಿಯೇ ವ್ಯವಸಾಯ ಮಾಡುತ್ತಾ ವಾಸಿಸತೊಡಗಿದರು. ಅಲ್ಲಿ ಬೇರೆ ಜನರ ಸಂಪರ್ಕವೇ ಇರಲಿಲ್ಲ. ಹೀಗೆ ಸ್ವಲ್ಪ ದಿನವೇ ಕಳೆದು ಹೋದವು. ಆದರೆ nilavanti ಮಾತ್ರ ಬದಲಾಗದೆ ಎಂದಿನಂತೆ ಕಾಡಿನೊಳಗೆ ಹೋಗುವುದು, ಅಲ್ಲಿಯ ಪ್ರಾಣಿ ಪಶು ಪಕ್ಷಿಗಳೊಡನೆ, ಗಿಡ ಮರ ಬಳ್ಳಿಗಳೊಡನೆ ಮತ್ತು ಭೂತ ಪ್ರೇತ ಪಿಶಾಚಿಗಳೊಡನೆ ಮಾತನಾಡುವುದು ಮತ್ತು ಅವುಗಳಿಂದ ಅಲ್ಲಿ ಹುದುಗಿರುವಂತಹ ನಿಧಿ ನಿಕ್ಷೇಪಗಳನ್ನು ಪತ್ತೆ ಹಚ್ಚಿ ಪಡೆಯುತ್ತಿದ್ದಳು. ಈ ರೀತಿಯಾಗಿ ಅವರು ಶ್ರೀಮಂತರಾದರು. ಆದರೂ ಕೂಡ nilavanti ಪ್ರಕೃತಿಯಿಂದ ಎಲ್ಲ ರಹಸ್ಯವನ್ನು ತಿಳಿದುಕೊಳ್ಳುತ್ತಿದ್ದಳು. ಭೂತ ಪ್ರೇತಗಳಿಂದ ಇತಿಹಾಸದ ಎಲ್ಲ ಮಾಹಿತಿಗಳನ್ನು ಸಹ ತಿಳಿದುಕೊಳ್ಳುತ್ತಿದ್ದಳು. ಈ ರೀತಿಯಾಗಿ ದೇಶ ವಿದೇಶದ ಪ್ರಪಂಚದ ಅದ್ಭುತ ಜ್ಞಾನವನ್ನು ಪಡೆದುಕೊಂಡಳು. ಇದೇ ರೀತಿಯಾಗಿ ಒಮ್ಮೆ ಅವಳು ಎಂದಿನಂತೆ ರಾತ್ರಿ ಕಾಡಿನೊಳಗೆ ಸಮಯ ಕಳೆಯುತ್ತಿದ್ದಳು. ಆಗ ಅಲ್ಲಿ ಸ್ವಲ್ಪ ದೂರದಲ್ಲಿ ಒಬ್ಬ ವ್ಯಾಪಾರಿಯು ಒಂದು ಎತ್ತಿನ ಗಾಡಿಯಲ್ಲಿ ಹೋಗುತ್ತಿದ್ದನು. ಆಗ ಆ ವ್ಯಾಪಾರಿಯನ್ನು ಕೆಲವು ದರೋಡೆಕೋರರು ಅವನನ್ನು ದೋಚಲು ಹೋಗಿ ಆಕ್ರಮಿಸಿದರು. ಗಾಯಗೊಂಡ ವ್ಯಾಪಾರಿಯು ದರೋಡೆಕೋರರಿಂದ ಪ್ರಾಣಾಪಾಯದಿಂದ ತಪ್ಪಿಸಿಕೊಂಡು ಕಾಡಿನೊಳಗೆ ಓಡಿ ಹೋದನು. ಅಲ್ಲಿ ಯಾವುದಾದರೂ ಮರಗಳಲ್ಲಿ ಅವಿತುಕೊಳ್ಳಲು ಹೋಗುವಾಗ ನೀಲವಂತಿಯ ಬಳಿ ಬಂದು ಪ್ರಜ್ಞೆ ತಪ್ಪಿ ಬೀಳುತ್ತಾನೆ. ನೀಲವಂತಿಯು ಅವನನ್ನು ಅಲ್ಲಿಯೇ ಗಿಡ ಬಳ್ಳಿಯ ಸಹಾಯದಿಂದ ಪ್ರಥಮ ಚಿಕಿತ್ಸೆ ಕೊಟ್ಟಳು. ಪ್ರಜ್ಞಾಹೀನನಾಗಿದ್ದ ವ್ಯಾಪಾರಿಗೆ ಪ್ರಜ್ಞೆ ಬರುತ್ತದೆ. ಹೀಗೆ ಪ್ರಜ್ಞೆ ಬಂದ ವ್ಯಾಪಾರಿಯು ನೀಲವಂತಿಯನ್ನು ಮತ್ತು ಅವಳ ಸೌಂದರ್ಯವನ್ನು ಕಂಡು ಮೋಹಿತನಾಗುತ್ತಾನೆ ಮತ್ತು ಅವಳನ್ನೇ ಮದುವೆಯಾಗುವುದೆಂದು ನಿಶ್ಚಯಿಸಿ ನೀಲವಂತಿಯನ್ನು ಮದುವೆಯಾಗಲು ಕೇಳಿಕೊಂಡನು. ಆದರೆ ನೀಲವಂತಿಯು ತನ್ನನ್ನು ಮದುವೆಯಾಗಲು ಕೆಲವು ಷರತ್ತುಗಳನ್ನು ಆ ವ್ಯಾಪಾರಿಯ ಮುಂದಿಟ್ಟಳು. ಅದೇನೆಂದರೆ, ಪ್ರತಿದಿನ ರಾತ್ರಿಯ ಸಮಯದಲ್ಲಿ ಆ ದಟ್ಟವಾದ ಕಾಡಿನೊಳಗೆ ಹೋಗುವುದಾಗಿ ಮತ್ತು ಅದನ್ನು ಏಕೆ ಹೋಗುವುದು, ಏನು ಮಾಡುವುದು ಎಂತೆಲ್ಲ ಪ್ರಶ್ನೆಗಳನ್ನು ಕೇಳಬಾರದಾಗಿ ಮತ್ತು ಇದನ್ನು ಒಪ್ಪಿಕೊಂಡರೆ ಮಾತ್ರ ತನ್ನನ್ನು ಮದುವೆಯಾಗುವುದಾಗಿ ಷರತ್ತುಗಳನ್ನು ಆ ವ್ಯಾಪಾರಿಯ ಮುಂದಿಟ್ಟಳು. ಒಂದು ವೇಳೆ ಈ ಷರತ್ತುಗಳನ್ನು ಒಪ್ಪದಿದ್ದರೆ ತಾನು ಮದುವೆಯಾಗುವುದಿಲ್ಲ ಎಂದಳು. ಆ ವ್ಯಾಪಾರಿಯು ಇವಳ ಸೌಂದರ್ಯಕ್ಕೆ ಎಷ್ಟರ ಮಟ್ಟಿಗೆ ಮಾರು ಹೋಗಿದ್ದಾನೆ ಎಂದರೆ ಅವಳು ಯಾವುದೇ ರೀತಿಯ ಷರತ್ತುಗಳನ್ನು ಮಾಡಿದರೂ ಸಹ ಅವನು ಅವಳ ಮಾತಿಗೆಲ್ಲ ಒಪ್ಪಿಕೊಳ್ಳುತ್ತಿದ್ದನು. ಅದರ ನಂತರದಲ್ಲಿ ಇಬ್ಬರು ಮದುವೆಯೂ ಆದರು ಮತ್ತು ಆ ವ್ಯಾಪಾರಿಯ ಮನೆಯು ಕಾಡಿನ ಸಮೀಪವೇ ಇತ್ತು. ಆ ವ್ಯಾಪಾರಿಯು ನೀಲವಂತಿಯನ್ನು ಕರೆದುಕೊಂಡು ತನ್ನ ಮನೆಗೆ ಹೋಗಿ ಸುಖಿ ಸಂಸಾರ ನಡೆಸಲು ಪ್ರಾರಂಭಿಸಿದರು. ಆದರೆ ನೀಲವಂತಿಯು ಬೆಳಗಿನ ಸಮಯದಲ್ಲಿ ವ್ಯಾಪಾರಿಯ ಜೊತೆಗೆ ಆ ಊರಿನಲ್ಲಿ ಇರುತ್ತಿದ್ದರೆ ರಾತ್ರಿಯ ಸಮಯದಲ್ಲಿ ಕಾಡಿನಲ್ಲಿ ಕಳೆಯುತ್ತಿದ್ದಳು. ಇದು ನೀಲವಂತಿಯ ಬಾಲ್ಯದಿಂದಲೇ ಬಂದಂತಹ ಅಭ್ಯಾಸವಾಗಿತ್ತು. ನೀಲವಂತಿಯು ಆ ಕಾಡಿನ ಮರದ ಒಣಗಿದ ದಪ್ಪ ಎಲೆಗಳಲ್ಲಿ ತನ್ನ ಎಲ್ಲ ಹಿನ್ನೆಲೆಯ ಮಾಹಿತಿಗಳನ್ನು ಬರೆಯಲು ಪ್ರಾರಂಭಿಸಿದಳು. ಏಕೆಂದರೆ ತನಗೆ ಗೊತ್ತಿರುವ ಪ್ರಕೃತಿಯ ನಿಗೂಢ ರಹಸ್ಯಗಳು ಬೇರಾರಿಗೂ ಸಹ ಗೊತ್ತಿರಲಿಲ್ಲ. ಆ ಮಾಹಿತಿಯಲ್ಲಿ ಯಾವ ರೀತಿ ಪ್ರಾಣಿ ಪಶು ಪಕ್ಷಿಗಳೊಡನೆ ಮಾತನಾಡುವುದು, ಗಿಡ ಮರ ಬಳ್ಳಿಗಳೊಡನೆ ಮಾತನಾಡುವುದು, ಅಪಾಯಕಾರಿ ವಿಷಜಂತುಗಳೊಡನೆ ಮಾತನಾಡುವುದು, ದೆವ್ವ ಭೂತ ಪ್ರೇತ ಪಿಶಾಚಿಗಳೊಡನೆ ಹೇಗೆ ಸಂಪರ್ಕ ಹೊಂದುವುದು ಎಂಬ ಪ್ರತಿಯೊಂದು ಮಾಹಿತಿಯನ್ನು ಒಣಗಿದ ದಪ್ಪ ಎಲೆಗಳ ಮೇಲೆ ಬರೆಯುತ್ತಿದ್ದಳು ಮತ್ತು ರಾತ್ರಿ ಕಾಡಿನ ಹೊಸ ಹೊಸ ಪ್ರದೇಶಗಳನ್ನು ಭೇಟಿ ಮಾಡುತ್ತಿದ್ದಳು. ಬೇರೆ ಬೇರೆ ದೆವ್ವ ಭೂತ ಪ್ರೇತ ಪಿಶಾಚಿಗಳನ್ನು ಸಂಪರ್ಕಿಸುತ್ತಿದ್ದಳು. ಆದರೆ ಕಾಡಿನಲ್ಲಿ ಯಾವುದೇ ರೀತಿಯ ವಿಷಕಾರಿ ಪ್ರಾಣಿ ಪಕ್ಷಿಗಳು ಅವಳಿಗೆ ಅಪಾಯವನ್ನುಂಟು ಮಾಡುತ್ತಿರಲಿಲ್ಲ. ಏಕೆಂದರೆ ಅವಳಿಗೆ ಪ್ರತಿಯೊಂದು ಪ್ರಾಣಿ ಪಕ್ಷಿ ಗಿಡ ಮರ ಬಳ್ಳಿ ಭೂತ ಪ್ರೇತಗಳನ್ನು ವಶಕ್ಕೆ ತೆಗೆದುಕೊಳ್ಳುವುದು ಹೇಗೆ ಎಂದು ತಿಳಿದಿತ್ತು. ಆದರೆ ಆ ವ್ಯಾಪಾರಿಯ ಊರಲ್ಲಿ ಪ್ರತಿ ರಾತ್ರಿ ನೀಲವಂತಿಯು ಕಾಡಿಗೆ ಹೋಗುವುದನ್ನು ಗಮನಿಸಿದ ಊರಿನ ಜನರು ಅವಳನ್ನು ಹಿಂಬಾಲಿಸಲು ಪ್ರಾರಂಭಿಸಿದರು. ಆದರೆ ನೀಲವಂತಿಯು ಕಾಡಿನ ಸ್ವಲ್ಪ ದೂರದಲ್ಲಿಯೇ ಹೋಗುತ್ತಿದ್ದಂತೆ ಊರಿನ ಜನರ ಕಣ್ಮರೆಯಾಗುತ್ತಿದ್ದಳು. ಇದರಿಂದ ಆ ಊರ ಜನರು ನೀಲವಂತಿಯನ್ನು ಶಂಕಿಸಲು ಪ್ರಾರಂಭಿಸಿದರು. ಇದಕ್ಕೆ ಕಾರಣ ಆ ಸಮಯದಲ್ಲಿ ಆ ಊರಲ್ಲಿ ಹಲವು ಮಕ್ಕಳು ಸಹ ಕಣ್ಮರೆಯಾಗುತ್ತಿದ್ದರು. ಅಲ್ಲಿ ಇಂತಹ ಘಟನೆಗಳು ಸಾಮಾನ್ಯವಾಗಿತ್ತು. ಏಕೆಂದರೆ ದರೋಡೆಕೋರರು ಮಕ್ಕಳನ್ನು ಅಪಹರಿಸುತ್ತಿದ್ದರು. ಆದರೆ ಊರಿನವರಿಗೆ ನೀಲವಂತಿಯು ರಾತ್ರಿಯ ವೇಳೆ ಮಕ್ಕಳನ್ನು ಅಪಹರಿಸಿ ಕಾಡಿಗೆ ಕರೆದುಕೊಂಡು ಹೋಗಿ ಬಲಿ ಕೊಡುತ್ತಿರಬಹುದೆಂಬ ಅನುಮಾನ ಬರಲು ಪ್ರಾರಂಭಿಸುತ್ತದೆ. ಆದರೆ ನೀಲವಂತಿಯು ಮಾತ್ರ ಯಾವ ಮಕ್ಕಳನ್ನು ಕೂಡ ಅಪಹರಿಸುತ್ತಿರಲಿಲ್ಲ.
ಒಮ್ಮೆ ರಾತ್ರಿ ನೀಲವಂತಿಯು ಕಾಡಿಗೆ ಹೋದಾಗ ಅಲ್ಲಿ ಅವಳಿಗೆ ಒಂದು ಪಿಶಾಚಿ ದೊರಕುತ್ತದೆ. ಆ ಪಿಶಾಚಿಯು ನೀಲವಂತಿಗೆ ಒಂದು ನಿಗೂಢ ರಹಸ್ಯವನ್ನು ಹೇಳಲಾರಂಭಿಸುತ್ತದೆ. ಅದೇನೆಂದರೆ, ನೀನು ಕಾಡಿನ ಗಿಡ ಮರ ಬಳ್ಳಿ ಭೂತ ಪ್ರೇತ ಪಿಶಾಚಿ ಪ್ರಾಣಿ ಪಕ್ಷಿ ಇನ್ನಿತರೆ ಎಲ್ಲವನ್ನು ವಶ ಮಾಡಿಕೊಳ್ಳುವ ಶಕ್ತಿಯನ್ನು ಹೊಂದಿರುವುದರಿಂದ ನೀನು ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ. ಈ ಶಕ್ತಿಯು ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಹೊಂದಲು ಸಾಧ್ಯವಿಲ್ಲ. ನೀನು ಒಬ್ಬ ಯಕ್ಷಿಣಿಯಾಗಿರುವೆ. ಯಾವುದೋ ಶ್ರಾಪ ಅಥವಾ ವರದಾನದ ಕಾರಣದಿಂದ ಈ ದೇಹದಲ್ಲಿ ಸೇರಿಕೊಂಡಿರುವುದಾಗಿ ತಿಳಿಸಿತು. ಮತ್ತು ಸದಾಕಾಲ ನೀನು ಯಕ್ಷಿಣಿಯಾಗಿಯೇ ಇರುವೆ. ನಿನ್ನ ಜೀವನವು ಇರುವುದು ಇಲ್ಲಲ್ಲ, ಬದಲಾಗಿ ಯಕ್ಷಿಣಿಯವರ ಬೇರೆಯೇ ಲೋಕವಿರುತ್ತದೆ. ನಿನ್ನ ಸ್ಥಳ ಅಲ್ಲಿದೆ, ನೀನು ಅಲ್ಲಿ ಹೋಗಬೇಕಾಗಿದೆ. ಆದರೆ ಅಲ್ಲಿ ಹೋಗುವುದು ಸುಲಭದ ಮಾತಲ್ಲ. ಅದಕ್ಕಾಗಿ ನಿನಗೆ ಮಂತ್ರ ಜಪಗಳನ್ನು ಮಾಡಬೇಕಾಗಿದೆ, ಸಾಧನೆ ಮಾಡಬೇಕಾಗಿದೆ, ಬಲಿಗಳನ್ನು ಕೊಡಬೇಕಾಗಿದೆ. ಅವುಗಳ ನಂತರ ಯಕ್ಷಿಣಿಯರ ಲೋಕದ ದಾರಿ ನಿನಗೆ ತೆರೆಯುತ್ತದೆ. ಮೊದಲು ಜಪವನ್ನು ಮಾಡಲು ಶುರು ಮಾಡಿದಾಗ ಮುಂದಿನ ಮಾಹಿತಿಯನ್ನು ಕೊಡುತ್ತಾ ಹೋಗುತ್ತೇನೆ ಎಂದು ವಿವರ ತಿಳಿಸಿತು. ಈ ಪಿಶಾಚಿಯ ಮಾತುಗಳನ್ನು ಕೇಳಿದ ನೀಲವಂತಿಗೆ ಆಶ್ಚರ್ಯವಾಗುವುದರ ಜೊತೆಗೆ ಅವಳಿಗೆ ಯಕ್ಷಿಣಿಯರ ಲೋಕಕ್ಕೆ ಹೋಗುವ ಮಾರ್ಗ ಕೂಡ ದೊರೆಯಿತು. ಸರಿ, ಯಕ್ಷಿಣಿಯ ಲೋಕಕ್ಕೆ ಹೋಗಲು ಮುಂದಾದ ನೀಲವಂತಿಯು ಪ್ರತಿ ರಾತ್ರಿ ಕಾಡಿಗೆ ಬಂದು ಒಂದು ಮರದ ಕೆಳಗೆ ಕುಳಿತುಕೊಂಡು ಸಾಧನೆ ಮಾಡಲು ಪ್ರಾರಂಭಿಸಿದಳು. ಅವಳಿಗೆ ಬಲಿ ಕೊಡಲು ಅಲ್ಲಿರುವ ಪಶು ಪಕ್ಷಿಗಳು ಸಾಕಾಗಿತ್ತು. ಅವಳು ಆ ಪಶು ಪಕ್ಷಿಗಳಿಗೂ ಸಹ ಸ್ವಲ್ಪವೂ ಸಹ ನೋವನ್ನುಂಟು ಮಾಡದೆ ಬಲಿ ಕೊಡುತ್ತಿದ್ದಳು. ಮತ್ತು ಅಲ್ಲಿ ರಕ್ತದ ಕಲೆಗಳು ಸಹ ಆಗಿತ್ತು. ಅವಳಿಗೆ ಸಾಧನೆಯ ಬಗ್ಗೆಯೂ ಗೊತ್ತಿತ್ತು. ಆದರೆ ಕೊನೆಯಲ್ಲಿ ಏನಾಗಬಹುದೆಂದು ಅವಳಿಗೆ ಗೊತ್ತಿರಲಿಲ್ಲ. ಒಂದು ಕಡೆ ಊರಿನವರು ಅವಳನ್ನು ಹಿಂಬಾಲಿಸಿ ಹಿಂಬಾಲಿಸಿ ಅವಳು ಜಪ ಮಾಡುವ ಮರದ ಬಳಿಗೆ ತಲುಪಿದರು. ಅವರಿಗೆ ಯಾವ ಮಕ್ಕಳೂ ಸಹ ಕಾಣಲಿಲ್ಲ. ಬದಲಾಗಿ ಅವಳು ಜಪ ಮಾಡುವುದು, ಸಾಧನೆ ಮಾಡುವುದು, ಪಶು ಪ್ರಾಣಿಗಳ ಬಲಿ ಮಾಡಿರುವ ರಕ್ತದ ಕಲೆಗಳನ್ನು ಕಂಡರು. ಆದರೆ ಊರಿನವರಿಗೆ ನೀಲವಂತಿಯು ಒಬ್ಬ ಜಾದುಗಾರ್ತಿಯಾಗಿ ಅಥವಾ ಮೋಹಿನಿಯಾಗಿರಲು ಈ ರೀತಿ ವಿಧಾನಗಳನ್ನು ಮಾಡುತ್ತಿದ್ದಾಳೆ ಎಂಬ ಅನುಮಾನ ಬರುತ್ತದೆ. ಈ ವಿಷಯವನ್ನು ನೀಲವಂತಿಯ ಪತಿಗೂ ಸಹ ತಿಳಿಸುತ್ತಾರೆ. ಆದರೆ ಅವಳ ಗಂಡ ಷರತ್ತುಬದ್ಧನಾಗಿದ್ದರಿಂದ ಅವಳನ್ನು ಯಾವ ಪ್ರಶ್ನೆಯನ್ನೂ ಸಹ ಮಾಡಲಿಲ್ಲ. ಇದೇ ರೀತಿಯಾಗಿ ಕೆಲವು ದಿನಗಳೇ ಕಳೆದಿದ್ದವು. ಈ ನೀಲವಂತಿಗೆ ಯಕ್ಷಿಣಿಯ ಲೋಕಕ್ಕೆ ಹೋಗುವ ಎಲ್ಲಾ ರಹಸ್ಯಗಳು ಸ್ಪಷ್ಟವಾಗಿ ತಿಳಿದಿತ್ತು. ಅಲ್ಲೇ ಕಾಡಿನಲ್ಲಿ ಹರಿಯುವ ನದಿಯೊಂದಿತ್ತು. ಆ ನದಿಯ ಮಾರ್ಗವಾಗಿ ಯಕ್ಷಿಣಿಯ ಲೋಕಕ್ಕೆ ತೆರಳುವುದಾಗಿತ್ತು. ಆ ಮಾಹಿತಿ ಕೊಟ್ಟಂತ ಪಿಶಾಚಿಯ ಹೇಳಿಕೆಯಂತೆ ನೀಲವಂತಿಯು ನದಿಯ ಬಳಿಗೆ ಬಂದಾಗ ಅಲ್ಲಿ ಒಂದು ಅದ್ಭುತ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿಯ ಜಹಾಜನ್ನು ಬರುವುದಾಗಿ ಮತ್ತು ಆ ವ್ಯಕ್ತಿಗೆ ತಾಯತ ಕೊಡುವುದಾಗಿ ತಿಳಿಸಿತು. ಆದರೆ ಆ ತಾಯತವು ಆ ಜಹಾಜನ್ನು ಬರುವ ಮೊದಲೇ ನದಿಯಲ್ಲಿ ತೇಲಿ ಬರುವ ಒಂದು ಶವದ ಕೈಗೆ ಕಟ್ಟಲಾಗಿರುವ ತಾಯತವಾಗಿತ್ತು. ಈ ಎಲ್ಲಾ ಕ್ರಮವನ್ನು ಅನುಸರಿಸಬೇಕಾಗಿತ್ತು. ಆದರೆ ವೀಕ್ಷಕರೇ, ಇದು ನೀಲವಂತಿಯ ಜೀವನದಲ್ಲಿ ಕೇವಲ ಒಂದೇ ಬಾರಿಗೆ ಸಿಗುವ ಅವಕಾಶವಾಗಿತ್ತು. ಯಾವುದೋ ಕಾರಣಗಳಿಂದ ಅವಳು ಈ ಕ್ರಮವನ್ನು ಬಿಡುವಂತಿರಲಿಲ್ಲ.
ಹಾಗಾದರೆ ಮಾತ್ರ ಅವಳು ಯಕ್ಷಿಣಿಯರ ಲೋಕಕ್ಕೆ ತೆರಳುವುದಾಗಿತ್ತು. ಇಲ್ಲವಾದರೆ ಅವಳು ಶಾಶ್ವತವಾಗಿ ಭೂಲೋಕದಲ್ಲಿಯೇ ಅಲೆಯಬೇಕಾಗಿತ್ತು. ಆದ ಕಾರಣ ಅವಳು ಈ ಎಲ್ಲಾ ಕ್ರಮವನ್ನು ಸಮಯಕ್ಕನುಗುಣವಾಗಿ ಮಾಡುವುದು ಅತಿ ಅವಶ್ಯಕವಾಗಿತ್ತು. ಈಗ ನೀಲವಂತಿಗೆ ಯಕ್ಷಿಣಿಯರ ಲೋಕಕ್ಕೆ ಹೋಗುವ ರಹಸ್ಯವು ಸ್ಪಷ್ಟವಾಗಿತ್ತು. ಹಾಗಾಗಿ ಅವಳು ಕೊನೆಯ ಸಾಧನೆಯ ತಯಾರಿಯನ್ನು ಮಾಡಿಕೊಂಡಿದ್ದಳು. ಆದರೆ ಈ ಕಡೆ ಊರಿನವರಿಗೆ ನೀಲವಂತಿಯ ಮೇಲೆ ಅನುಮಾನವಾಗಿತ್ತು. ನೀಲವಂತಿಗೆ ಮನೆಗೆ ಬಂದರೆ ಅವಳ ಗಂಡ ಅನುಮಾನದ ದೃಷ್ಟಿಯಿಂದ ನೋಡುತ್ತಿದ್ದನು. ಆದರೆ ಷರತ್ತುಬದ್ಧನಾಗಿದ್ದ ಅವನು ಪ್ರಶ್ನಿಸುತ್ತಿರಲಿಲ್ಲ. ಮಕ್ಕಳ ಅಪಹರಣವಾಗುವ ಕಾರಣದಿಂದ ಒಮ್ಮೆ ಊರಿನವರು ನೀಲವಂತಿಗೆ ಹಿಂಬಾಲಿಸಿದರು. ಆದರೆ ವೀಕ್ಷಕರೇ, ಇದು ನೀಲವಂತಿಯ ಸಾಧನೆಯ ಕೊನೆಯ ಹಂತದ ರಾತ್ರಿಯಾಗಿತ್ತು. ನೀಲವಂತಿಯು ಯಕ್ಷಿಣಿಯರ ಲೋಕಕ್ಕೆ ಹೋಗುವ ರಾತ್ರಿಯಾಗಿತ್ತು. ಇತ್ತ nilavanti ಸಾಧನೆ ಮಾಡಲು ಪ್ರಾರಂಭಿಸಿದಳು. ಪಶು ಪಕ್ಷಿಗಳನ್ನು ಬಲಿ ಕೊಡುತ್ತಿದ್ದಳು. ಇದನ್ನು ಊರಿನವರು ಗಮನಿಸುತ್ತಲೇ ಇದ್ದರು. ಜೊತೆಗೆ ಅವಳ ಗಂಡನೂ ಸಹ ಬೇರೆ ಮಾರ್ಗದಿಂದ ಅವಳನ್ನು ಹಿಂಬಾಲಿಸಿ ಅವಳನ್ನೇ ಗಮನಿಸುತ್ತಿದ್ದನು. ಆದರೆ ಯಾವುದೇ ಮಕ್ಕಳನ್ನು ಅಪಹರಿಸುವುದಾಗಲಿ ಅಥವಾ ಬಲಿ ಕೊಡುವುದಾಗಲಿ ಮಾಡದೇ ಇರುವುದರಿಂದ ಊರ ಜನರು ಇವಳನ್ನು ಹಿಡಿಯಲು ಮುಂದಾಗಲಿಲ್ಲ. ಆದರೂ ಗಮನಿಸುತ್ತಲೇ ಇದ್ದರು. ಈಗ ನೀಲವಂತಿಯ ಸಾಧನೆಯ ಕೊನೆಯ ಹಂತವಾಗಿರುವ ಹಂತಕ್ಕೆ ಬರುತ್ತಾಳೆ. ನೀಲವಂತಿಯು ನದಿಯ ಬಳಿಗೆ ಬರುತ್ತಾಳೆ ಮತ್ತು ಅಲ್ಲಿ ತೇಲಿ ಬರುವ ಶವವನ್ನು ಪಡೆಯುತ್ತಾಳೆ. ಶವದ ಕೈಯಲ್ಲಿರುವ ತಾಯತವನ್ನು ತೆಗೆಯಲು ಪ್ರಯತ್ನಿಸುತ್ತಾಳೆ. ಆ ತಾಯತವು ಶವದ ಕೈಯಲ್ಲಿ ತುಂಬಾನೇ ಬಿಗಿಯಾಗಿದ್ದರಿಂದ ತನ್ನ ಬಾಯಿಯಿಂದ ಕಚ್ಚಿ ಆ ತಾಯತವನ್ನು ತೆಗೆಯಲು ಸಹ ಮುಂದಾಗುತ್ತಾಳೆ. ಆದರೆ ಇದನ್ನು ಗಮನಿಸುತ್ತಿದ್ದ ಊರಿನವರಿಗೆ ಇವಳು ಯಾರನ್ನೋ ಕೊಂದು ತಿನ್ನುತ್ತಿದ್ದಾಳೆ ಎಂದು ಭಾವಿಸಿದರು. ಇತ್ತ ಕಡೆ ನೀಲವಂತಿಯು ಆ ತಾಯತವನ್ನು ತೆಗೆದುಕೊಂಡಳು. ಅವಳಿಗೆ ಅಲ್ಲಿ ತೇಲಿ ಬರುವ ದೋಣಿಯು ಸಹ ಕಾಣಲು ಶುರುವಾಯಿತು. ಆ ದೋಣಿಯು ಬರುತ್ತಿದ್ದಂತೆಯೇ ನೀಲವಂತಿಯು ಅದರೊಳಗೆ ಹೋಗಲು ಸಿದ್ಧಳಾದಳು. ಆದರೆ ಅದಕ್ಕೂ ಮುಂಚೆಯೇ ಊರಿನವರು ಅವಳನ್ನು ಆಕ್ರಮಣ ಮಾಡಲು ಮುಂದಾದರು. ಅವಳನ್ನು ಹಿಡಿದು ಶಿಕ್ಷೆ ಕೊಡಲು ಮುಂದಾದರು. ಆದರೆ nilavanti ಕಷ್ಟಪಟ್ಟು ಊರಿನವರಿಂದ ಬಿಡಿಸಿಕೊಂಡು ಓಡಲು ಪ್ರಾರಂಭಿಸಿದಳು. ಆದರೂ ನದಿಯ ಸಮೀಪದಲ್ಲಿಯೇ ಇದ್ದಳು. ಒಂದು ವೇಳೆ ದೋಣಿಯನ್ನು ಹತ್ತಲು ಅವಕಾಶ ಸಿಕ್ಕಿದರೆ ಹತ್ತಬಹುದೆಂಬ ಉದ್ದೇಶದಿಂದ ಅವಳು ನದಿಯ ಪಕ್ಕದಲ್ಲಿಯೇ ಇದ್ದಳು. ಆಗ ಅವಳ ಗಂಡನು ಅವಳನ್ನು ಒಂದು ಮರದ ಹಿಂದೆ ಬಚ್ಚಿಟ್ಟುಕೊಂಡಿರುವುದನ್ನು ನೋಡುತ್ತಾನೆ ಮತ್ತು ಅವಳ ಬಳಿಗೆ ಹೋಗುತ್ತಾನೆ. ಹೀಗೆ ಹೋದ ಅವಳ ಗಂಡನು ಅವಳ ಕಣ್ಣೆದುರೇ ಒಂದು ಪಿಶಾಚಿಯ ರೂಪಧಾರಣೆಯನ್ನು ಮಾಡುವುದನ್ನು ನೋಡುತ್ತಾಳೆ ಮತ್ತು ತುಂಬಾ ಆಶ್ಚರ್ಯಚಕಿತಳಾಗುತ್ತಾಳೆ. ಆಗ ಅವಳಿಗೆ ಅವನು ತನ್ನ ಅಂದ ನೋಡಿ ಮೋಹಿಸಿ ಮದುವೆಯಾಗಿಲ್ಲ, ಬದಲಾಗಿ ತನ್ನೊಳಗಿರುವ ಶಕ್ತಿಯನ್ನು ನೋಡಿ ಮದುವೆಯಾಗಿದ್ದಾನೆ ಎಂಬ ಸತ್ಯವನ್ನು ತಿಳಿಯುತ್ತದೆ. ಅಷ್ಟೇ ಅಲ್ಲ, ಅವನಿಗೆ ಇನ್ನಷ್ಟು ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿಯಾಗಲು ನೀಲವಂತಿಯು ಮರದ ದಪ್ಪ ಎಲೆಗಳಲ್ಲಿ ಪ್ರಕೃತಿಯ ರಹಸ್ಯವನ್ನು ಬರೆದಿರುವಂತಹ ಗ್ರಂಥವನ್ನು ತನಗೆ ಕೊಡುವುದಾಗಿ ಒತ್ತಾಯಿಸುತ್ತಾನೆ.
ಆದರೆ ನೀಲವಂತಿಯು ಆ ಗ್ರಂಥವನ್ನು ಕೊಡಲು ನಿರಾಕರಿಸುತ್ತಾಳೆ. ಆಗ ಅವನು, ನೀನು ನನಗೆ ಈ ಗ್ರಂಥವನ್ನು ನನಗೆ ಕೊಟ್ಟರೆ ಮಾತ್ರ ನಿನಗೆ ನಿನ್ನ ದಾರಿಗೆ ಬಿಡುವುದಾಗಿ, ಇಲ್ಲದಿದ್ದರೆ ನಿನಗೆ ಹುಡುಕುತ್ತಿರುವ ಊರಿನವರನ್ನು ನಿನ್ನನ್ನು ಒಪ್ಪಿಸಿ ಜೊತೆಗೆ ಸಾಯಿಸುವುದಾಗಿ ಬೆದರಿಕೆ ಹಾಕುತ್ತಾನೆ. ಆಗ ನೀಲವಂತಿಯು ಬೇರೆ ದಾರಿ ತೋಚದೆ ಆ ಗ್ರಂಥವನ್ನು ತನ್ನ ಗಂಡನಾಗಿದ್ದ ಪಿಶಾಚಿಗೆ ಕೊಡುತ್ತಾಳೆ ಮತ್ತು ಸಿಟ್ಟಿನಿಂದ ಯಾರು ಈ ಗ್ರಂಥವನ್ನು ಅರೆಬರೆಯಾಗಿ ಓದುತ್ತಾರೋ ಅವರು ಬುದ್ಧಿಭ್ರಮಣೆಗೆ ಒಳಗಾಗುತ್ತಾರೆ ಮತ್ತು ಯಾರು ಈ ಗ್ರಂಥವನ್ನು ಪೂರ್ತಿಯಾಗಿ ಓದುತ್ತಾರೋ ಮತ್ತು ಅವರ ದುರುಪಯೋಗ ಪಡಿಸುತ್ತಾರೋ ಅವರು ಸಾವಿಗೆ ಶರಣಾಗುತ್ತಾರೆ ಎಂಬ ಶ್ರಾಪವನ್ನು ಕೊಟ್ಟಳು. ಹೀಗೆ ಶ್ರಾಪ ಕೊಟ್ಟ ನೀಲವಂತಿಯು ಅಲ್ಲಿಂದ ಹೊರಟು ಹೋಗಿ ಕಣ್ಮರೆಯಾಗುತ್ತಾಳೆ. ಅದರ ನಂತರ ಆ ಪಿಶಾಚಿಯು ಆ ಗ್ರಂಥವನ್ನು ಉಪಯೋಗಿಸಿ ಅದರ ಶಕ್ತಿಯನ್ನು ವಶಪಡಿಸಿಕೊಂಡನು. ಆದರೆ ಅವನು ಆ ಗ್ರಂಥವನ್ನು ಪೂರ್ತಿಯಾಗಿ ಓದಲು ಆಗಲಿಲ್ಲ. ಆದ್ದರಿಂದ ಅವನು ಬುದ್ಧಿಭ್ರಮಣೆಗೆ ಒಳಗಾದನು. ಆ ಪಡೆದಂತ ಶಕ್ತಿಯು ಅವನನ್ನು ತಿರುಗೇಟು ನೀಡಿತು ಮತ್ತು ಅವನು ಸಾವಿಗೆ ಶರಣಾಗುತ್ತಾನೆ ಎನ್ನಲಾಗಿದೆ. ಅಷ್ಟೇ ಅಲ್ಲ, ನೀಲವಂತಿಯು ಆ ದೋಣಿಯನ್ನೇರಿ ಯಕ್ಷಿಣಿಯ ಲೋಕಕ್ಕೆ ಹೋಗಿದ್ದಾಳೆ ಎಂದು ಕೆಲವರು ಹೇಳಿದರೆ, ಇನ್ನು ಕೆಲವರು ಕಾಡಿನಲ್ಲಿ ಯಕ್ಷಿಣಿಯ ರೂಪದಲ್ಲಿ ಅಲೆಯುತ್ತಿದ್ದಾಳೆ ಎಂದು ನಂಬಿದ್ದಾರೆ. ನೀಲವಂತಿಯ ಗಂಡನಾಗಿದ್ದ ಆ ಪಿಶಾಚಿಯ ಸಾವಿನ ನಂತರ ಆ ಗ್ರಂಥವು ಒಬ್ಬ ಸಾಧುವಿಗೆ ಸಿಗುತ್ತದೆ. ಹೀಗೆ ಸಿಕ್ಕಂತಹ ಗ್ರಂಥವನ್ನು ಅವರು ಒಂದು ತಾಮ್ರದ ಹಾಳೆಯ ಮೇಲೆ ಸರಳ ಭಾಷೆಯಲ್ಲಿ ಭಾಷಾಂತರಿಸುತ್ತಾರೆ. ಆದರೆ ವೀಕ್ಷಕರೇ, ಈ ನೀಲವಂತಿ ಗ್ರಂಥವು ಈಗಲೂ ಸಹ ಈ ಭೂಮಂಡಲದಲ್ಲಿ ಎಲ್ಲೋ ರಹಸ್ಯವಾಗಿದೆ. ಆದರೆ ಅದು ಎಲ್ಲಿದೆ ಎಂದು ಯಾರಿಗೂ ಅಷ್ಟೊಂದು ನಿಖರ ಮಾಹಿತಿ ಇಲ್ಲ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಈ ಗ್ರಂಥವು ಇದರ ನಕಲಿ ಕಾಪಿಯಾಗಿದೆ. ಮತ್ತಷ್ಟು ಆಶ್ಚರ್ಯಕರ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು.